ಇಡೀ ಭಾರತ ದೇಶದಲ್ಲಿಯೇ ಯಾವುದಾದ್ರೂ ಅತಿ ಕೆಟ್ಟ ಟೋಲ್ ರಸ್ತೆಯನ್ನ ನೀವು ನೋಡಬೇಕು ಅಂತ ಅನ್ಸಿದ್ರೆ, ಯಾವ ರೀತಿ ಟೋಲ್ ರಸ್ತೆ ಇರಬಾರ್ದು ಅಂತ ಎನ್ಸ್ ಮಾದರಿ ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಬಂದು ಹಿಂದೂಪುರದಿಂದ ಬೆಂಗಳೂರಿಗೆ ಹೋಗುವಂತ ಟೋಲ್ ರಸ್ತೆಯನ್ನ ನೋಡ್ಬೋದು.
ಕನ್ನಡ ಪರ ಮತ್ತು ರೈತ ಪರ ಮತ್ತು ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಏನಿವತ್ತು ಯಲಹಂಕದಿಂದ ಗೌರಿಬಿದನೂರು ಹಿಂದೂಪುರ ಗಡಿವರೆಗೂ ನಿರ್ಮಿಸಿರುವಂತಹ ಈ ಒಂದು ಅವೈಜ್ಞಾನಿಕ ಟೋಲು, ಇದನ್ನ ಖಂಡಿಸಿ ನಾವು ಇವತ್ತು ಒಂದು ಸಾಂಕೇತಿಕ ಒಂದು ಹೋರಾಟವನ್ನ ಡಿ ಕ್ರಾಸ್ ವೃತ್ತದಲ್ಲಿ ಹಮ್ಮಿಕೊಂಡ್ ಹಮ್ಮಿಕೊಂಡಿದ್ವಿ. ಇಲ್ಲಿ ರಸ್ತೆ ತಡೆ ಆದಾಗ ಸಂಬಂಧಪಟ್ಟ ಆರಕ್ಷಕ ಠಾಣೆಯವರು ಬಂದು ಅದನ್ನೆಲ್ಲ ನಮಗೂ ಸಹ ಒಂದು ಸಹಾಯ ಮಾಡೋ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ, ಈ ಕೂಡಲೇ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಿಮ್ಮ ಜೊತೆಗೆ ಸಹಾಯಕ ಒಂದು ಚರ್ಚೆ ಮಾಡಿ ಇಲ್ಲಿ ಏನಾಗಬೇಕು ನಿಮ್ಗೆ ಅನುಕೂಲತೆಗಳನ್ನ ಚರ್ಚೆ ಮಾಡೋಣ ಅಂತೇಳಿ ಇವತ್ತು ನಾಲ್ಕು ಗಂಟೆಗೆ ಸಭೆಯನ್ನು ಆಯೋಜನೆ ಮಾಡಿ ಸಂಬಂಧಪಟ್ಟ ಒಂದು ಅಧಿಕಾರಿಗಳು ಬಂದಿದ್ದಾರೆ. ಬಂದು ನಮಗೆ ನಾವು ಏನು ಕೆಲವೊಂದು ಏನು ಇವತ್ತು ನಿಯಮಾವಳಿ ಪ್ರಕಾರವಾಗಿ ನಿಮ್ಮ ಟೋಲು ಸಂಗ್ರಹಣೆ ಮಾಡಬೇಕಾಯಿತು, ಆ ನಿಯಮಾವಳಿ ಪ್ರಕಾರ ನೀವು ಆ ರೋಡನ್ನು ಅಭಿವೃದ್ಧಿ ಮಾಡಿಲ್ಲ, ಇದನ್ನ ಏನು ವೈಜ್ಞ ಅವೈಜ್ಞಾನಿಕವಾಗಿ ಟೋಲನ್ನು ಸಂಗ್ರಹ ಮಾಡ್ತಾ ಇರೋದು ತೀವ್ರ ಖಂಡನೀಯ ಅಂತೇಳಿ ನಾವು ಖಂಡಿಸಿದ್ದೀವಿ.
ಬನ್ನಿ ಸತೀಶ್.
ಇಡೀ ಭಾರತ ದೇಶದಲ್ಲಿಯೇ ಯಾವುದಾದ್ರೂ ಅತಿ ಕೆಟ್ಟ ಟೋಲ್ ರಸ್ತೆಯನ್ನ ನೀವು ನೋಡಬೇಕು ಅಂತ ಅನ್ಸಿದ್ರೆ, ಯಾವ ರೀತಿ ಟೋಲ್ ರಸ್ತೆ ಇರಬಾರ್ದು ಅಂತ ಎನ್ಸ್ ಮಾದರಿ ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಬಂದು ಹಿಂದೂಪುರದಿಂದ ಬೆಂಗಳೂರಿಗೆ ಹೋಗುವಂತ ಟೋಲ್ ರಸ್ತೆಯನ್ನ ನೋಡ್ಬೋದು. ಯಾವುದೇ ಮಾನದಂಡಗಳು ಇಲ್ಲೆಲ್ಲ ದಂಡವಾಗಿದ್ದಾವೆ, ಯಾವುದೇ ಕೆಲಸಗಳು ಮಾಡ್ತಾ ಇಲ್ಲ. ಪ್ರತಿ ಬಾರಿ ಕೆಲಸ ಮಾಡಬೇಕು, ಇಲ್ಲಿ ಏನೇ ಒಂದು ಕಾರ್ಯಕ್ರಮಗಳಾಗಬೇಕು, ಇಲ್ಲ ಯಾವುದೇ ಒಂದು ರಿಪೇರಿಗಳಾಗಬೇಕು ಅಂತ ಆದ್ರೂ ಕೂಡ ಬರೀ ಹೋರಾಟಗಳು ಮಾಡೇ ಮಾಡುವಂಥದ್ದಾಗಿದೆ. ಇವತ್ತು ಕೂಡ ನಾವು ಬೆಳಗ್ಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ಮುಖ್ಯವಾಗಿ ರೈತ ಪರ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು ಬೆಳಗ್ಗೆ ರಸ್ತೆ ತಡೆ ಮಾಡಿದ್ದಕ್ಕೆ ನಗರ ಠಾಣೆ ಇನ್ಸ್ಪೆಕ್ಟರ್ ಆದಂಥ ಅಮರೇಶ್ ಗೌಡರು ಬಂದು ನಮ್ಮನ್ನೆಲ್ಲರನ್ನು ಮನವೊಲಿಸಿ, ಬೇಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸ್ತೀನಿ ಅಂತ ಹೇಳಿ ಹಿರಿಯ ಅಧಿಕಾರಿಗಳನ್ನ, ಇಷ್ಟು ವರ್ಷ ಟೋಲ್ ಅವ್ರನ್ನ ಮಾತ್ರ ಮಾತಾಡಿಸ್ತಾ ಇದ್ವಿ, ಈ ಬಾರಿ ವಿಶೇಷವಾಗಿ ಹಿರಿಯ ಅಧಿಕಾರಿಗಳನ್ನ ಬೆಂಗಳೂರಿನಿಂದ ಕರೆಸಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ಸಭೆ ಮಾಡಿಸಿ ನಮ್ಮೆಲ್ಲ ಸಮಸ್ಯೆಗಳನ್ನ ಅವ್ರಿಗೆ ಹೇಳಿದೀವಿ. ಈಗ ಮಾನದಂಡದ ಒಳಗಡೆ ಅವರ ಇತಿಮಿತಿ ಒಳಗಡೆ ಏನೇನ್ ಮಾಡಬಹುದು ಆದಂತ ಎಲ್ಲ ಕೆಲಸಗಳನ್ನ ಇದೇ ನವೆಂಬರ್ ಒಳಗಡೆ, ಅಂದ್ರೆ ಬೀದಿ ದೀಪಗಳು, ಈ ರಸ್ತೆಯ ಮಾರ್ಕಿಂಗ್ಗಳಿರ್ತಾವಲ್ಲ, ಬಿಳಿದೆಲ್ಲ ಅರ್ಧ ಅಳಿಸೋಗಿದಾವೆ ಅಂತ ಮಾರ್ಕಿಂಗ್ಗಳು, ಹಂಪುಗಳಿಗೆ ಪೇಂಟ್ಗಳು ಬಳಿಯುವಂಥದ್ದು, ರಸ್ತೆಗೆ ಅಡ್ಡಲಾಗಿ ಅಲ್ಲಲ್ಲಿ ಹೋರ್ಡಿಂಗ್ಸ್ಗಳನ್ನ ಯಥೇಚ್ಛವಾಗಿ ಹಾಕಿದ್ದಾರೆ ಅವನ್ನ ಕಿತ್ತಾಕುವಂಥದ್ದು, ಮತ್ತೆ ಶೌಚಾಲಯಗಳನ್ನ ಈ ಕೂಡಲೇ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಈ ತಿಂಗಳು ಒಳಗಡೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಹೆಚ್ಚುವರಿನಾಗಿ ನಾವು ಸ್ಕೈ ವಾಕರ್ಗಳನ್ನ, ಫ್ಲೈಓವರ್ಗಳನ್ನ ಕೇಳಿದೀವಿ, ಅಂಡರ್ ಪಾಸ್ಗಳನ್ನ ಕೇಳಿದೀವಿ. ಅದನ್ನೆಲ್ಲ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಕೂಡ ಪ್ರಸ್ತಾವನೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿನ ಹೋರಾಟ ಫಲಪ್ರದವಾಗಿದೆ. ನಮ್ಮ ದೊಡ್ಡಬಳ್ಳಾಪುರ ಸಾರ್ವಜನಿಕರು ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲ ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಜನಪರ ಸಂಘಟನೆಗಳೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಆಭಾರಿಗಳಾಗಿದ್ದೀವಿ.
ಲ್ಯಾಂಡ್ ಅಕ್ವಿಸಿಷನ್ ತೊಂದರೆ ಆಗ್ತಾ ಇದೆ, ಹಂಗಾಗಿ ಅದನ್ನ ನಾವು ಸರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಲ್ಯಾಂಡ್ ಲ್ಯಾಂಡ್ ಅಕ್ವಿಸಿಷನ್ ಆಗೋವರೆಗೂ ಇವ್ರು ಟೋಲ್ ಯಾಕೆ ತಗೋಬೇಕು?
ಹಂಗಾಗಿ ಏನ್ ಮಾಡ್ತಾರೋ ಬಿಡ್ತಾರೋ, ಈ ಕೂಡ್ಲೇನೆ ಒಂದು ಹದಿನೈದು ಸಾವಿರ ನಾವು ಗಡುವು ಕೊಟ್ಟಿದ್ದೀವಿ. ಲ್ಯಾಂಡ್ ಅಕ್ವಿಜಿಷನ್ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ, ಈ ಕೂಡ್ಲೇನೆ ಪೂರ್ತಿ ಸಾರ್ವಜನಿಕರಿಗೆ ಸರಾಗವಾಗಿ ಆ ಟೋಲು ನಾವು ತಾವೇನ್ ತಗೊಂತೀರಿ ಅದಕ್ಕೆ ಏನೇನು ಸೌಲಭ್ಯ ಸವಲತ್ತುಗಳು ಕೊಡಬೇಕು ಸಾರ್ವಜನಿಕರಿಗೆ ಅದು ಕೊಡಬೇಕು. ಕೊಡದೇ ಇದ್ರೆ ಎಲ್ಲಾ ಸಂಘಟನೆರು ಸೇರಿ ನಮ್ಮ ರಾಜ್ಯ ಮಟ್ಟದ ನಾಯಕರನ್ನೆಲ್ಲ ಕರೆಸಿ ಏನು ಆ ಟೋಲು ಅಲ್ಲಿದೆ ಆ ಟೋಲ್ನ ಧ್ವಂಸ ಮಾಡುವಂತ ಕೆಲಸನ ನಾವು ನೀವೆಲ್ಲ ಸೇರ್ಕೊಂಡು ಮಾಡ್ತೀವಿ, ಇದು ಇದು ಎಚ್ಚರಿಕೆ ಕೊಡ್ತಾ ಇದೀವಿ ಆ ಒಂದು ಟೋಲ್ನವ್ರಿಗೆ ಅಂತೇಳಿ ಇವತ್ತು ಮಾತುಕತೆ ಆಗಿದೆ. ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲಾ ಜನತೆಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನಮಸ್ಕಾರ.